ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ ಇವತ್ತು ಟೈಮ ಮಧ್ಯಾಹ್ನ ಆಗ್ಯದ್ರಿ. ಮಧ್ಯಾಹ್ನ ವ್ಲಾಗ್ನ ಸ್ಟಾರ್ಟ್ ಮಾಡೇನ್ರಿ. ಇವತ್ತಿನ ಕೆಲಸ ಏನಂತ ಈಗ ನಿಮ್ಗಾಗಲೇ ಟೈಟಲ್ ನೋಡಿನೇ ಗೊತ್ತಾಗಿರ್ತಾರೆ ಇವತ್ತು ಇವೇನು ಕೆಲಸ ಅದ ನಮ್ದು ಮನೆ ಒಳಗೆ ಅಂತ ಹೇಳ್ರಿ. ಹಾಂ ಹೌದ್ರಿ, ನಾವು ಮನೆ ಚೇಂಜ್ ಮಾಡಕತ್ತೀವಿ ರೀ. ಮನೆ ಚೇಂಜ್ ಹೆಂಗೆ ಮಾಡಕತ್ತೀವಿ, ಇದೇ ಮನೇನ ಚೇಂಜ್ ಮಾಡ್ಲಕತ್ತೀವ ಅಥವಾ ಬೇರೆ ಮನೆ ಈಗ ಹೋಗ್ಲಕತ್ತೀವ ಅನ್ನೋದನ್ನ ಪ್ರತಿಯೊಂದು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ನಾನು. ಈಗ ಸದ್ಯಕ್ಕೆ ಏನು ಮಾಡೋದಂತ ನೋಡಮ್ರಿ. ಈಗ ಅಡ್ಗೆಗೆ ಅಂತಂದ್ರೆ ಇವತ್ತು ಟೊಮೆಟೊ ಸಾಂಬಾರು ಮತ್ತು ಅನ್ನ ಬಿಸಿ ಬಿಸಿ ರೊಟ್ಟಿ ಮಾಡಿದ್ದೇವೆ ರೀ. ಊಟ ಅದೆಲ್ಲ ಐತ್ರಿ. ಯಾಕಂದ್ರೆ ನನಗೆ ಮುಂಜಾನೆ ಲಾಗ್ ಸ್ಟಾರ್ಟ್ ಮಾಡ್ಬೇಕಂದ್ರೆ ಆಗಲ್ಲ ರೀ. ಯಾಕಂದ್ರೆ ಹೊಲಕ್ಕೆ ಬುತ್ತಿ ಅದು ಕಟ್ಟೋದು ಭಾಳ ಕೆಲ್ಸ ರೀ. ಈಗ ತೊಗರಿ ಎಣ್ಣೆ ಆಗತಕ್ಕಂತೂ ನಮಗಂತೂ ಪುರ್ಸತ್ತು ಇರ್ಲಾರ್ದಂಗೆ ರೀ. ಹಾಗಾಗಿ ಮುಂಜಾನೆ ಲಾಗ ಸ್ಟಾರ್ಟ್ ಮಾಡಲಿಲ್ಲ ರೀ ನಾನು. ಅದಕ್ಕೆ ಇವತ್ತು ಮಧ್ಯಾಹ್ನಕ್ಕೆ ಸ್ಟಾರ್ಟ್ ಮಾಡೇನಿ ರೀ. ಅವರಿಗೆಲ್ಲ ಬುತ್ತಿ ಅದು ಕಟ್ಟಿ ಕೊಟ್ಟಾದ್ಮೇಲೆ ನಾನು ಬಟ್ಟೆ ಅದೆಲ್ಲ ಒಗೆದು ಹಾಕಿ ಈಗ ಲಾಗ್ ಸ್ಟಾರ್ಟ್ ಮಾಡೀನಿ ರೀ ನಾನು. ಮಧ್ಯಾಹ್ನ ಈಗ ಮೂರು ಗಂಟೆ ಆಗ್ತಾ ಬಂದ್ರೆ ನಾನು ಬಟ್ಟೆನ ಎರಡು ಗಂಟೆಗೆ ಹಾಕೊಂಬಂದೀನಿ ರೀ. ಮತ್ತು ಇವತ್ತು ರೊಟ್ಟಿ ಸ್ವಲ್ಪ ಇದ್ರೆ ಹೆಂಗೆ ರೀ, ಜಾಸ್ತಿ ರೊಟ್ಟಿ ರೀ ನಮ್ಮ ಮನ್ಯಾಗ ಬುತ್ತಿ ಕಟ್ಟಕ್ಕಂತ ಹೇಳಿ ಅರ್ಸ್ಲಾಕ ಲೇಟ್ ಆಯ್ತು. ಅದ್ರಾಗ ನಮ್ಮ ಚೆನ್ನಮ್ಮಿದ್ರೆ ನಮ್ಗೆ ಭಾಳ ಕೆಲಸ ಈಜಿ ಆತೈತ್ರಿ. ಅವ್ವ ಆ ಕಡೆ ಅನ್ನ ಸಾಂಬಾರು ಅದೆಲ್ಲ ಮಾಡ್ಕೋತಾರೆ ಅವರು. ಆಕಿ ಮಕ್ಕೊಂಡಾಗ ನಾನು ಕುಂದು ಅವ್ವ ಸಮೃದ್ಧಿಗೆ ಎತ್ಕೊಂಡು ಕೂತ್ರೆ ನಾನು ಮಾಡ್ಬೇಕಾಗ್ತದೆ. ನಾನು ಸಮೃದ್ಧಿಗೆ ಅವ್ವ ಎತ್ಕೊಂಡು ಕೂತ್ಳು ಅಂದ್ರೆ ನಾನು ಕೆಲಸ ಮಾಡಬೇಕು, ನಾನು ಎತ್ಕೊಂಡು ಕೂತ್ರೆ ಅವ್ವ ಕೆಲಸ ಮಾಡ್ಬೇಕು. ಹಿಂಗಾಗ್ಬಿಟ್ಟದ್ರಿ ನಮ್ಗೆ. ಚೆನ್ನಮ್ಮ ಇದ್ದಳು ಅಂತಂದ್ರೆ ಎತ್ಕೊಂಡು ತಿರ್ಗಾಡ್ತೀವಿ ನೋಡ್ರಿ, ಇಬ್ಬರು ಮಾಡ್ಕೊತಿದ್ದೆವು. ಮುಂಜಾನೆ ಅನ್ನ ಸಾಂಬಾರು ಅವ್ವ ಮಾಡಿದ್ರು ರೀ. ಆಮೇಲೆ ಸಮೃದ್ಧಿ ತುಕ್ಕೋತ ಕೂತ್ರು, ನಾನು ರೊಟ್ಟಿ ಮಾಡಿ ತೆಗೆದ್ರಿ. ಹಿಂಗಲ್ಲ ಸರ್ ನಮ್ಮದು ಕೆಲಸ, ಹಂಗಾಗಿ ಭಾಳ ಲೇಟ್ ಆಗ್ಲತ್ತದ ರೀ. ಅದ್ರ ಸಲೇಕ ಬಟ್ಟೆ ಒಗೆಯೋದ್ನು ಭಾಳ ಲೇಟ್ ಐತ್ರಿ. ಈಗ ಊಟ ಅದು ಮಾಡ್ದೇವು ರೀ. ಊಟ ಅದು ಮಾಡಿ ಈಗ ಎಲ್ಲ ಮನೆ ಏನಂತಾರೆ ಗಂಟು ಮುಟ್ಟೆ ಕಟ್ಟಿಡ್ಬೇಕಲ್ರಿ. ಈಗ ಎಲ್ಲ ಮನೆ ಚೇಂಜ್ ಮಾಡಕತ್ತೀವಿ ಅಂತಂದ್ಮೇಲೆ ಇವತ್ತು ಗಂಟು ಮುಟ್ಟೆ ಎಲ್ಲ ಕಟ್ಬೇಕು ರೀ. ಮತ್ತು ಭಾಂಡೆ ಸಾಮಾನು ಅದು ಎಲ್ಲ ಅಷ್ಟು ಒಂದಕ್ಕೆ ತೊಳೆದ್ಬಿಟ್ಟು ಒಂದಕ್ಕೆ ಹಾಕೋಬೇಕು ರೀ ಎಲ್ಲ ಅಷ್ಟು. ಯಾಕಂದ್ರೆ ಅಷ್ಟು ಮನೆ ತುಂಬ ಇಟ್ಕೊಂಡು ಕುಂದ್ರಕ್ಕೆ ಆಗಂಗಿಲ್ಲಲ್ರಿ. ಹಾಗಾಗಿ ಈಗ ಮೊದ್ಲು ಭಾಂಡೆ ಸಾಮಾನುಗಳೆಲ್ಲ ಒಂದು ಬ್ಯಾರ್ಲಕ್ಕೆ ಹಾಕಿ ಕಟ್ಟಿಟ್ಕೊಂಡ್ಬಿಡ್ತೀನಿ ರೀ. ಮತ್ತು ಇವ ಬಟ್ಟೆ ಅರ್ಬಿ ಮತ್ತು ಎಲ್ಲ ಡಬ್ಬಿಗಳು ಅವೆಲ್ಲ ಅಷ್ಟು ಒಂದಕ್ಕೆ ಕ್ಲೀನ್ ಮಾಡಿ ಒಂದಕ್ಕೆ ಹಾಕ್ಬಿಡ್ತೀನಿ ರೀ ಅವನು. ನೋಡಮಂತ ಬರ್ರಿ ಈಗ ಏನು ಮಾಡೋದಂತ ಹೇಳ್ರಿ. ಮೊದ್ಲಿಗೆ ಭಾಂಡೆ ಸಾಮಾನುಗಳ ನಾನು ಕಟ್ಟಿಡ್ಬೇಕಲ್ಲತ್ತೀನಿ ರೀ. ಅವ ತೊಳೆದು ಇಟ್ಟೀನಿ ರೀ. ಈಗ ನಿನ್ನೆನೆ ಭಾಂಡೆ ಎಲ್ಲ ತೊಳೆದು ಇಟ್ಬಿಟ್ಟೀನಿ ರೀ. ಬಕ್ಕುಳಷ್ಟು ಭಾಂಡೆ ಅಲ್ರಿ ಅಷ್ಟು. ಮೊನ್ನೆ ಈಗೊಮ್ಮೆ ಹಸನು ಮಾಡಿದ್ದೇವೆ ರೀ. ಬಾಬಾರೆಲ್ಲ ತೀರ್ಕೊಂಡ್ಮೇಲೆ ನಾವು ಅಷ್ಟು ಭಾಂಡೆ ತಿಕ್ಕಿ ಮಾಡಿ ಇಟ್ಬಿಟ್ಟಿದ್ರು. ಈಗ ಮತ್ತು ಮನೆ ಚೇಂಜ್ ಮಾಡ್ಲಕತ್ಮೇಲೆ ಮತ್ತು ಹಾಗೆ ಯಾಕೆ ಇದು ಮಾಡೋದು ಅಂಥೇಳಿ ಅಷ್ಟು ಭಾಂಡೆ ಸಾಮಾನು ತಿಕ್ಕಿ ಹಾಕೀನಿ ರೀ. ಮನೆ ಚೇಂಜ ಹೆಂಗೆ ಮಾಡ್ಲಕತ್ತೀವಿ, ನಾವು ಎಲ್ಲಿಗೆ ನಡ್ದೀವಿ, ಮನೆ ಚೇಂಜ್ ಮಾಡಿ ಅಥವಾ ಇದೇ ಮನೆ ಚೇಂಜ್ ಮಾಡ್ಲತ್ತೀವಿ ಅನ್ನೋದನ್ನು ನೋಡಮಂತ ಬರ್ರಿ. ಈಗ ನೋಡಿರಿ ಮನೆಯೊಳಗಿಂದ ಪ್ರತಿಯೊಂದು ಸಾಮಾನು ತೆಗೆದುಬಿಟ್ಟು ಪೂರ್ತಿ ಮನೆ ಖಾಲಿ ಮಾಡಿಬಿಟ್ಟೀನಿ ರೀ. ಇಲ್ಲಿ ಬರೀ ಒಂದು ಗ್ಯಾಸ್ ಸಿಲಿಂಡ್ರ್ ಅಷ್ಟೇ ಅದ ರೀ. ಈಗ ಹೊರಗೆಲ್ಲ ಸಾಮಾನು ಒಯ್ದಿಟ್ಟೀನಿ ರೀ. ಅವೆಲ್ಲ ಗಂಟು ಕಟ್ಟಿಟ್ಕೋಬೇಕು. ಭಾಂಡೆ ಸಾಮಾನೆಲ್ಲ ಒಂದಕ್ಕೆ ಹಾಕಿ ಪ್ಯಾಕ್ ಮಾಡ್ಕೋಬೇಕು. ಇಲ್ಲೊಂದು ನೀರಿನ ಟಾಕಿ ಇಟ್ಬಿಟ್ಟು ನೋಡ್ರಿ. ಇದೊಂದು ಇದೊಂದು ಲೈಟ್ ಹಾಕೋ ಡಬ್ಬಿ ಅಷ್ಟೇ. ಎಲ್ಲ ಪೂರ್ತಿ ಮನೆ ಖಾಲಿ ಮಾಡಿಬಿಟ್ಟೀನಿ ರೀ. ಈಗ ಈ ಮನೆ ಖಾಲಿ ಮಾಡ್ಬೇಕಾದ್ರೆ ನನಗೆ ಮುಂಜಾನೆ ಆತ ಅಡುಗೆ ಕೆಲಸ ಎಲ್ಲ ಬಿಟ್ಟು ಮೊದ್ಲು ಮನಿನೇ ಖಾಲಿ ಮಾಡೀನಿ ನಾನು. ಇಲ್ಲಿ ನೋಡ್ರಿ ದೇವ್ರ ಜಗಲಿ ಅದೆಲ್ಲ ಪೂರ್ತಿ ಖಾಲಿ ಮಾಡಿಬಿಟ್ಟಿದ್ದೇವ್ರಿ. ಈಗ ಈಗ ಮೊದ್ಲು ಬಾಂಡೆ ಸಾಮಾನು ಏನು ತಿಕ್ಕಿ ಹಾಕಿನಲ್ರಿ, ಇಲ್ಲೊಂದು ನಾನೊಂದು ನನ್ನ ಒಂದಷ್ಟು ಬಳೆಗಳವ ನೋಡ್ರಿ, ಇಲ್ಲೇ ಗೂಟಕ್ಕೆ ಅವ ರೀ ಅವ. ನಾನು ನೋಡೇ ಇಲ್ಲ, ತೆಗಿಬೇಕಂದ್ರೆ ಈಗ ತೆಗಿತೀನಿ ರೀ ಅವ. ಈಗ ಮೊದ್ಲು ಅಷ್ಟು ಬಾಂಡೆ ಸಾಮಾನು ಒಂದು ಬ್ಯಾರ್ಲಾಗ ತುಂಬ್ಕೋತೀನಿ ರೀ. ಇಲ್ಲಿ ನೋಡ್ರಿ ಎಲ್ಲ ಸಾಮಾನು ತಂದ ಮನೆಯಿಂದೆಲ್ಲ ಖಾಲಿ ಮಾಡ್ಕೊಂಬಂದ ಇಲ್ಲಿ ಇಟ್ಬಿಟ್ಟಿನಿ ರೀ ಎಲ್ಲಷ್ಟು. ಇವೆಲ್ಲ ಒಂದಕ್ಕೆ ಹಾಕಿ ಗಂಟು ಕಟ್ಟಿ ಇಟ್ಬಿಡ್ತೀನಿ ರೀ. ಈಗೆಲ್ಲ ಕ್ಲೀನ್ ಮಾಡಿ ಅವೆಲ್ಲ ಡಬ್ಬಿಗಳು ಅವೆಲ್ಲ ತೊಳ್ಕೊತೀನಿ ರೀ. ತೊಳ್ಕೊಂಡು ಇವೆಲ್ಲ ಒಂದು ಡಬ್ಬಿಗೆ ಹಾಕಿ ಇಟ್ಕೋತೀನಿ ರೀ. ಒಂದು ಗಂಟೆ ಕಟ್ಟಿ ಇಟ್ಬಿಡ್ತೀನಿ. ಇವು ಮೆಣಸಿನ್ಕಾಯಿ ಅವ ನೋಡ್ರಿ ಇಲ್ಲೇ, ಇವೆಲ್ಲ ಅಷ್ಟೂ ಒಂದು ಗಂಟೆನಾಗ ಹಾಕಿ ಹಾಕಿ ಕಟ್ಟಿಟ್ಕೊಂಡ್ಬಿಡ್ತೀನಿ. ಅಲ್ಲೇ ನೋಡ್ರಿ ದೀಪ ಹಚ್ಚೋ ಸಮಯ ಕೊಡ್ರಿ, ಅವನು ತಿಕ್ಕಿಟ್ಬಿಟ್ಟಿನಿ ರೀ ಅಲ್ಲಿ ಗೋಡೆ ಮ್ಯಾಗ, ಅವನು ಒಂದು ಡಬ್ಬಿಗೆ ಹಾಕಿ ಕಟ್ಟಿಟ್ಕೋತೀನಿ ರೀ. ಮತ್ತು ಇಲ್ಲೇ ಬಟ್ಟೆ ಗಂಟುಗಳು ನೋಡ್ರಿ, ಇವ ಬಟ್ಟೆ ಗಂಟುಗಳ್ನ ಕಟ್ಕೋಬೇಕೆಲ್ಲ. ಈಗ ಮೊದ್ಲ ಬಾಂಡೆ ಕಟ್ಟಿಟ್ಟಾದ್ಮೇಲೆ ನಾವೆಲ್ಲ ಕಟ್ತೀನಿ ರೀ. ಇಲ್ಲೇ ನೋಡ್ರಿ ಬಾಂಡೆ ಸಾಮಾನು ಎಲ್ಲ ಅಷ್ಟು ನೀನೇ ಅಷ್ಟು ಉದ್ದಿ ಹಾಕಿಬಿಟ್ಟಿದೆ ನೋಡ್ರಿ. ಇವೆಲ್ಲ ದೊಡ್ಡ ಬೊಗಣಿಗಳು, ಇವ ಸಣ್ಣ ಸಣ್ಣ ಬೊಗಣಿ ಎಲ್ಲ ಅಷ್ಟು ಉದ್ದಿ ಬಿಟ್ಟಿನಿ ರೀ ಇವ. ಇಲ್ಲಿ ಇದಿಷ್ಟು ಅದಾವ ರೀ. ಮತ್ತು ಇಲ್ಲೇ ನೋಡ್ರಿ, ಇಲ್ಲಿ ನೋಡ್ರಿ ಈಚೆ ಕಡೆಗೆ ನೀಸು ಉದ್ದಿ ಹಾಕ್ಬಿಟ್ಟಿನಿ ರೀ ಇವ. ಅಲ್ಲಿ ತನಕ ಇಟ್ಬಿಟ್ಟು ನೋಡ್ರಿ. ಇವು ಓಸು ಸಣ್ಣ ಸಣ್ಣ ಸಾಮಾನು ಏನವಲ್ರಿ, ಇದು ಬ್ಯಾರಲ್ ತೊಗೊಂಡೀನಿ ರೀ, ಬ್ಯಾರಲ್ಗೆ ಹಾಕ್ಬಿಡ್ತೀನಿ ರೀ ಇವೆಲ್ಲ ಸು ಸಾಮಾನು. ಅದಕ್ಕೆ ಇದು ಬ್ಯಾರಲ ಎಣ್ಣಿದಿತ್ತು ರೀ, ತೊಳೆದು ಬಿಟ್ಟಿನಿ ರೀ. ಹಸು ಹಸ್ನಿಗೆ ತೊಳೆದ ಕ್ಲೀನ್ ಮಾಡಿ ತೊಗೊಂಡಿನಿ ರೀ ಬ್ಯಾರಲ. ಇದೇ ಬ್ಯಾರಲ್ಗೆ ಹಾಕ್ತೀನಿ ರೀ ಸಾಮಾನೆಲ್ಲ. ಈಗ ನೋಡ್ರಿ ನಾನು ಇಲ್ಲೇ ಬ್ಯಾರಲ್ದಾಗ ಮಾಡ್ಕೊಂತ ಬರ್ತೀನಿ ರೀ. ಮೊದ್ಲ ಉಸುರು ಅಂಗಳ ಹಾಕ್ಲಿ ನಾವು ತಳಗ ಓ ಭಗವಾನಿಗೆ ಅಂಗಳ ಹಾಕ್ಲಿ.
ಹ್ಞೂ ಆ ಬಗಣಿ ಮುಚ್ಚೋದೊಂದು ಗಂಗಳ.
ಇವು ಉಂಡಿ ಡಬ್ಬ ಕಡೆಗೆ ಇಡ್ತೀನಿ. ಇವು ಇವು ಉಂಡಿ ಡಬ್ಬ ಹಾಕಿಡ್ತೀನಿ.
ಹಾಂ. ಹ್ಞೂ.
ಇವು ಏನ್ರ ಹಾಕ್ಲಿ ಬರ್ತಾರೆ.
ನೋಡು, ಖಾಲಿ ಇದ್ದು ಒಯ್ದು ಹಾಕಿ ಹೊಟ್ಟೆ ಜಲ್ದಿ.
ಇಡ್ಲಿ ಸಸ್ಯಗಳು ಕಡಾಕಿರ್ಲಕ್ಕ.
ಹ್ಞೂ. ಇಡ್ಲಿ ಚಟ್ನಿ ಬೇಕೆ, ದೋಸೆ ಸಜ್ಜೆ.
ಹ್ಞೂ
ಆದರೂ ಎಲ್ಲ ಕೈ ಬಿಟ್ಟ ಸಕಾಯಿ ಬರಲ್ಲ. ಒಂದು ಚೀಲ ಹಾಕಿ ಬಿಡ್ಬೇಕು ಅವು.
ಹಾಂ
ಅವು ಚೀಲ ಹಾಕಿ ಬಿಡ್ಬೇಕು, ಬೀಗ ಕಟ್ಟಿ.
ಯಾವ
ಇಡ್ಲಿ ಚಟ್ನಿ.
ಹ್ಞೂ
ಬದ್ನೆ ಕಸ ತುಂಬಲ್ಲ.
ಇವು ಬುಟ್ಟಿ ಯಾವ ಇವು ತಳಕ್ ಹಾಕ್ಬಿಡ್ತೀನಿ ಬ್ಯಾರಲ್ಕ.
ಹ್ಞೂ ಹ್ಞೂ.
ಮತ್ತೆ ಎದಕ್ಕೆ ಹಾಕ್ಲಿಯಪ್ಪ? ಇದ್ರಾಗ ಆದ್ರ ಮತ್ತೆ ಉದ್ಲಾಕ್ ಹತ್ತಲ್ರಿ. ಇದಕ್ಕಪ್ಪ ಅಂದ್ರ ಹೊರಗೆ ಇಟ್ಟೇವಂದ್ರ ಇಲ್ಲಿ ಒಟ್ಟು ಧೂಳ ಅದ್ಕೊಂತಿ ಬಕ್ಕಳೋ ಸವಾರಿ ಬೇಗ ಬೇಗ ಉದ್ದದಾಗಲ್ಲ ಏನಿಲ್ಲ. ಅದಕ್ಕೆ ಇದಕ್ಕೆ ಹಾಕ್ಬಿಡ್ತೀನಿ.
ಇವ ಎರಡು ಕುಕ್ಕರ್ ಇದ್ರು ಬಿ ಎರಡು ಕುಕ್ಕರ್ ಬಾತಾಕ ನೀರು ಇವ ಏನ್ ಕೆಲ್ಸಿನೂ ಅಲ್ರಿ.
ಆ ಬೊಗಣಿ ತೆಗಿಯದು.
ಇದು ಯಜಮಾನ್ರಿ ಇದು ಲಾಟ್ರಿದಾಗ ತಗೊಂಬಂದಿರ್ರಿ. ಇದು ಒಂದ್ ಒಂದ್ ದಿವ್ಸನ ಇದು ಮಾಡಕ್ ಬಂದಿಲ್ರಿ. ಯಾಕಂದ್ರ ಇದಕ್ಕ ಸೀಟಿನೂ ಹೊಡ್ಯಂಗಿಲ್ರಿ, ಮತ್ತೆ ಇದ್ರದ ಡಕ್ಕನ ಇದಕ್ಕ ಕುಂದ್ರಂಗೇ ಇಲ್ರಿ ಅಂತದ್ರಿ. ಇದು ಲಾಟ್ರಿ ಹತ್ತಿದ್ ನೋಡ್ರಿ ಇದು ಕುಕ್ಕರ್.
ಅದು ಬೊಗಣಿ ತೆಗಿ.
ಯಾವ್ದು
ಸಣ್ಣ ಬಿಳಿ
ಇದು? ಇವು ಹೊಸವ ಇವು ತೆಗ್ದಿವಲ್ಲ.
ಅದೇ ಹೊಸ.
ಇವೆಲ್ಲ ಇಡ್ಲಿ ಚಾಚಗಳು ಏನವಲ್ರಿ, ಬೇಕಾಗ್ತಾವ ಇವು ಕಡಾಕ್ ಇಡ್ತೀನ್ರಿ ಹೂವ.
ಸರಿಗೆ.
ಸರಿಗೆ ಸದ ಒಂದ್ ಹಾಕ್ಲತ್ತೀನಿ.
ಸಣ್ಣ.
ಹಾ
ಆಮ್ಲೆಟ್ ಹಾಕ ತೆಗಿ.
ಇದು ಇದು ಇವು ಹೆಂಗ ಹಾಕ್ತೀನಿ ರೀ.
ಆಮ್ಲೆಟ್ ಹಾಕ.
ಇವು ಬುಟ್ಟಿಗಳು ಇಸು ಹಾಕ್ಲಿ,
ಹ್ಞೂ.
ಇದೊಂದು ಇಟ್ಕೊಲೇನ್
ಲೇಟಾಗಿ ಇಡುವ.
ಒಂದು.
ಎಲ್ಲ.
ಹಾಂ ಸಣ್ಣ ಹಾಕ್ತೀನಿ ಇವು. ಹ್ಞೂ ಈಗ ನೋಡ್ರಿ ಇವ ಭಾಂಡೆ ಸಾಮಾನೆಲ್ಲ ತುಂಬಿನ್ರಿ. ನೋಡ್ರಿ ಇದೊಂದು ಬ್ಯಾರ್ಲಕ್ ತುಂಬ ಹಾಕಿನ್ರಿ. ಇನ್ನು ಅವಿಸ್ ಬೊಗಣಿಗಳು ಎಲ್ಲ ಒಂದ್ರದಾಗ ಒಂದು ಹಾಕಿನ್ರಿ ಬೊಗಣಿ ಅಷ್ಟು ರೀ. ಡಬ್ಬಡ್ದ್ರ ಪೂರ್ತ ಒಂದು ಜಾಯ ತುಂಬಾತೀವ್ರಿ ಅಷ್ಟು ಬೊಗಣಿಗಳು ಒಂದೊಂದು ಡಬ್ಬಡ್ದ್ರ ಓಸು ಒಂದ ಒಂದೇ ಬೊಗಣಿ ಹಾಕೊಂಡೇನ್ರಿ. ಇವು ಇಷ್ಟು ಒಟ್ಟಗ ಅದವ ರೀ ಇವು. ಇವನು ಓಸು ಒಂದಕ್ಕೆ ಹಾಕೋತೀನಿ ರೀ. ಇದು ನೋಡ್ರಿ ಬ್ಯಾರಲ್ದಾಗ ಪೂರ್ತಿ ಒಂದು ಬ್ಯಾರಲ್ ಅದಾವ ರೀ ಇವು ಸಣ್ಣ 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 ಭಾಂಡೆ ಎಲ್ಲ ಒಂದು ಬ್ಯಾರಲ್ ತುಂಬ ಬಿಟ್ಟಾವ ನೋಡ್ರಿ ಇವೆಲ್ಲ ಹೊಸು. ಈಗ ಮೊದ್ಲ ಅವು ಹೊಸು ಏನು ತಳಗವಲ್ರಿ ಸಾಮಾನು ಅವು ಅಷ್ಟು ಕಟ್ಟಿಬಿಡ್ತೀನಿ ರೀ. ಇಲ್ಲೇ ನೋಡ್ರಿ ನಮ್ಮ ಸಮೃದ್ಧಿ ಅಂತಾರ ಎದ್ದಾಡ್ರಿ ಈಗ. ಈಗ ಅವ ಎತ್ಕೊಂಡು ಕೂತಾಡ್ರಿ ಆಕಿಗೆ. ಹಾಯ್ ಸಮೃದ್ಧಿ, ಹಾಯ್. ನೋಡ್ರಿ ನಗತಾಳ ಹಾಯ್ ಅಂತ ಹೇಳಿದ್ರ. ಹಾಯ್ ಸಮೃದ್ಧಿ.
ಆಕಿಗೆ ನನಗೆ ಇವತ್ತ ಇವೆಲ್ಲ ಮನೆ ಚೇಂಜ್ ಮಾಡೋ ಸಲ್ಯಾಕ ಆಕಿ ಕಾಡಿಗೆ ಅದೇನು ಹಚ್ಚೋದಾಗಿಲ್ಲ ನೋಡ್ರಿ. ನನಗಂತರ ಕೆಲಸ ಅಷ್ಟು ಜಾಸ್ತಿ ಆಗ್ಬಿಟ್ಟದ್ರಿ. ಸಮೃದ್ಧಿ ಹಾಯ್ ಅಮ್ಮಿ, ಹಾಯ್ ಅಮ್ಮಿ, ಹಾಯ್ ಅಮ್ಮಿ. ನೋಡ್ರಿ ಅವ್ರ ಅಜ್ಜಿ ಕೆಮ್ಮಕತ್ತಾರ, ಅವ್ರ ಅಜ್ಜಿಗೆ ನೋಡ್ತಾಳ್ರಿ ಯಾರು ಕೆಮ್ಮಲಕತ್ತಾರ ಅಂತ ಹೇಳಿ. ಇಲ್ಲವ ಹಾಯ್ ಮಾಡು, ಹಾಯ್ ಮಾಡವ. ನಿಮ್ಮ ಅಕ್ಕ ಎಲ್ಲಿ ಹೋಗಳವ?
ಚೆನ್ನಮ್ಮ
ಅಕ್ಕ ಎಲ್ಲ ಚೆನ್ನಮ್ಮಕ್ಕ ಎಲ್ಲ ಎಲ್ಲ ಅಕ್ಕ ಬಾನು ಎಲ್ಲ ಅಕ್ಕ
ಅದು ಅದು
ಅಕ್ಕ ಬಾರೇನು
ಚೆನ್ನಮ್ಮ
ಚೆನ್ನಮ್ಮಕ್ಕ. ನೋಡ್ರಿ ಚೆನ್ನಮ್ಮ ಅಂತ ಹೆಸರು ಕರೆದು ಸಾಕ್ರಿ, ಹೆಂಗೆ ಹುಡುಕಿ ಆಡ್ತಾಳ್ರಿ ಎಲ್ಲ ಕಡೆಗೆ.
ಚೆನ್ನ
ಈಗ ನೋಡ್ರಿ ಮೊದ್ಲು ಇವ ಬಟ್ಟೆ ಗಂಟು ಕಟ್ಕೊಂಡ್ಬಿಡ್ತೀನಿ ರೀ ನಾನು. ಯಾಕಂದ್ರ ಇವು ಬಟ್ಟೆಗಳು ತೆಗದಂತಂದ್ರ ಅವು ಹೊಸ ಒಂದಕ್ಕೆ ಹಾಕೊಳಕ್ ಬರ್ತದ್ರಿ. ಇವ ಬಟ್ಟೆಗಳು ಮೈ ತುಂಬ ಹಾಕೊಂಡಂದ್ರ ಹಿಡಿಯಲ್ರಿ ಇವ್ ಅದ್ರಾಗ ಭೀ. ಹತ್ತಿ ಮಾಡಿ ಇವೆಲ್ಲ ಬಟ್ಟೆ ಗಂಟು ಕಟ್ಬಿಡ್ತೀನಿ ರೀ ಬಡ ಬಡ ಅಂತ ಹೇಳಿ. ನೋಡ್ರಿ ಒಂದು ಅರ್ಬಿ ಹಸಿದ್ರಿ ಇವ ಉಟ್ಕೊಲಾರ ಬಟ್ಟೆಗಳೆಲ್ಲ ಒಂದ್ರದ ಹಾಕಿ ಕಟ್ಬಿಡ್ತೀನಿ ರೀ. ಓ ಶಿವ ಹಳಿ ಸೀರೆಗಳು ಅದಾವ ಇವು. ಕೌಂದಿ ಹಚ್ಚಕದ ಆತಾವ ಅಂತೇಳಿ ಇಟ್ಬಿಟ್ಟಿವ್ರಿ ಇವು ಹಳಿವೆಲ್ಲ. ನೋಡ್ಬೇಕ್ರಿ ಕೌಂದಿ ಎಲ್ಲಾರ್ಗಿನ ಇದ್ರಂದ್ರ ಹಚ್ಕೊಡ್ಬೇಕಾತ್ರಿ. ಇವು ಇಷ್ಟು ಮಾಡ್ಕೋತ ಕೂತ್ರ ನನಗೆ ಇವೆಲ್ಲ ಗಂಟು ಕಟ್ಟೋದಾಗಲ್ರಿ. ಅದಕ್ಕೆ ಇವು ಮೊದ್ಲು ಇಟ್ಟೆ ಹತ್ತಿ ಮಾಡಿ ಗಂಟು ಕಟ್ಬಿಡ್ತೀನಿ ರೀ. ಇಲ್ಲ ಹಂಗ ನೋಡಿ ತೆಗಿಲ ನೀನು.
ತೆಗಿ
ಹ್ಞೂ ಇದು ಸಣ್ಣ ಸೀರೆ ಅದ.
ಅದೇ ಅದು ಲಂಗ ಅನ್ಸುತ್ತೆ.
ಹ್ಞೂ ಬಾಬಾ ತಿರ್ಕೊಟ್ಟಾಗ
ಹ್ಞೂ
ಬೆಳಪ್ಪನಂಗಿ ಇದು. ಇದು ಬಾಬಾನಂಗಿ
ಸೈಡಿ ಮಗ್ಗಲ್ ಒತ್ತಾಟೆ ಬೀಳ್ತಾವ.
ಇದು ಟವಲ್ ಏನು ಮಾಡ್ಬೇಕೇನು?
ಕಡೆ ತೆಗಿ ವರ್ಷ ಮನೆಗೆ.
ಇದು ಬೆಳಪ್ ಇದು
ಡಾಕ್ಟ್ರಲ್ಲೇ ಇದು ಇಂಜಿನಿಯರ್
ಇದು ನೋಡ್ರಿ ಅವ ಹನ್ನೆರಡನೇ ಕ್ಲಾಸ್ ಹೋಗೋ ಟೈಮ್ ಅದೇನ ಲ್ಯಾಬ್ ಎಕ್ಸಾಮ್ ಹೋಗೋ ಟೈಮಿನ ಅಂಗಿ ನೋಡ್ರಿ ನಮ್ಮ ಬೆಳಪ್ಪ ಇಲ್ಲೇ ಬಿಟ್ಟು ಹೋಗ್ಯಾನ್ರಿ. ಇದೇನೋ ಅದು ಬಿಳಿದು ಏನೋ ಡಾಕ್ಟರ್ಗಳ ಥರ ಅದಾರ ಇದು ಅಂಗಿ, ಡಾಕ್ಟರ್ಗಳು ಹಾಕೋತಾರಲ್ರಿ ಹಂಗೆ ಅದಾರ ಸೇಮ.
ಎಕ್ಸಾಮ್ ಕವೆ ಹಾಕೊಂಡು ಹೋಗ್ಬೇಕಂತ.
ಎಲ್ಲ ಅದು ಲ್ಯಾಬ್ ಎಕ್ಸಾಮ್ಗೆ ಏನೋ ಹಾಕೊಂಡು ಹೋಗ್ಬೇಕಂತ್ರಿ, ಅವ್ ಹಾಕೊಂಡು ಹೋಗ್ತಿದ್ರಿ. ಈಗ ಹತ್ರ ಬಿಟ್ಟು ಹೋಗ್ಯಾನ್ರಿ ಬೆಂಗ್ಳೂರ್ಗೆ ಹೋಗೋ ಟೈಮಿಗೆ. ಆ ಕವ್ವ ಕೆಲ್ಸ ಅದ ನಂದು ಒಟ್ಟು ಗಂಟು ಮುಟ್ಟೆ ಕಟ್ಟಬೇಕಲ್ಲ ಇವು. ಹಾ ಸೀರಿನೇವ ಇದ್ರಾಗ ಒಟ್ಟು ಸೀರಿನೇವ.
ಹ್ಞೂ ಹಚ್ಬೇಕು ಹೋಗಿ.
ಓ
ಹಾಂ ಹಾಂ
ಚೆನ್ನಾಗ ಗರಂ ಈಗ ಸಿಕ್ಕುದು
ಹ್ಞೂ ಬಡ್ಕೆ ಬರ್ಕತ್ತವು.
ನೋಡ್ರಿ. ನಮ್ ಚೆನ್ನಮ್ಮ ಮಮ್ಮಿ ಗರಂ ಆಗಿ ತೆಗಿ, ನನ್ ಗರಂ ಆಗಿ ತೆಗಿ ನೋಡ್ರಿ. ಅವಾಗ ಗಂಟ ಬಿಚ್ಚದಲ್ಲ. ಈಗ ನೋಡ್ರಿ ಗಂಟುಗಳು ಕಟ್ಟಬೇಕಾದ್ರೆ ಒಂದೊಂದ್ ಎಲ್ಲಾ ಸಿಗ್ತಾವ್ರಿ. ಈಗ ಈಗ ನೋಡ್ರಿ ಗಂಟೆ ಕಟ್ಟಾ ಟೈಮಿಗೆ ನಮ್ ಚೆನ್ನಮ್ಮ ಗರಂ ಸಿಕ್ಕದ್ರಿ. ಇದ್ರಾಗ ಇಡ್ತೀನ್ರಿ ಈಗ. ಹ್ಞೂ ಚೆನ್ನಮ್ಮ ಬಂದು ಅಲ್ಲಿ ಅಲ್ಲಿ ಉಂಟ
ಸಣ್ಣಮ್ಮ ಸಣ್ಣಮ್ಮ ಎಲ್ಲ ಸಣ್ಣಮ್ಮ ಸಣ್ಣಮ್ಮ.
ಅವ ಸಮ್ಮನ್ ಬಟ್ಟಿ ಅವರಿಗೆ ಕಡಾಕ ಇಡ್ತೀನಿ. ಆಗುವ ಇದನ್ನ ಕಡಾಕ ಇಡ್ತೀನಿ.
ಇದ್ರ ಸೀರೆ ಹಸರು ಮಾನ್ಯ ಮಾಮಿ ಸೀರೆ ಇದ್ರ ಕಟ್ಟಿ
ಅದು ಎಲ್ಲ ಕಲ್ಲದ ಆಮೇಲೆ ತರ್ತೀನಿ ಅದೊಂದು ಇನ್ನೊಂದು ಗಂಟೆ ಅದೊಂದು ತರ್ತೀನಿ.
ಇದ್ರಾಗ ಇಲ್ಲ. ಇನ್ನೊಂದು ಗಂಟೆ ಇನ್ನೊಂದು ಗಂಟದ ಏನು ನೋಡೋಣ ಸಮಯನ ಹಿಂಗೆ ಗರಂ ಹಿಂಗೆ ಬಿಡಗಲ್ಲ ಬಿಡೋದು. ಆ ಜಂಪರ್ ನಿಂದೇನು ನೀವು ಸಣ್ಣಂದು
ಹ್ಞೂ ಸಣ್ಣ ಇದು ಅವಾಗ ಬಾಬಾ ತಿರ್ಕೊಂಡಾಗ್ಬಿಟ್ಟು
ಹ್ಞೂ ಹ್ಞೂ ಹ್ಞೂ
ಒಪ್ಪು. ಈಗ ನೋಡ್ರಿ ಎಲ್ಲಷ್ಟು ಬಟ್ಟೆ ಹಾಕಿನ್ರಿ ಇದ್ರಾಗ. ಗಂಟು ನೋಡ್ರಿ ಎತ್ತಿರಿ ಯಾರ್ದಂತದ ಆಗ್ಬಿಟ್ಟದ. ಇವಾಗ ಹೊಂದಿ ಗಿಂದಿ ಹೊಲ್ದೇವ ಅಂತಂದ್ರ ಹತ್ತಿರ್ತಾರ ಅಲ್ಲಿ ತಕ ನೋಡ್ರಿ. ಹ್ಮ್
ಆಯ್ತು ತರಕತ್ತೀನಿ.
ಈಗ ನೋಡ್ರಿ ಗಂಟ ಕಟ್ಟದ್ರಿ ಇದು. ಈಗ ಇವಿಸು ಏನದ ಎಲ್ಲಷ್ಟು ಒಂದಕ್ಕೆ ಹಾಕೊಂಡ್ಬಿಡ್ತೀನಿ ರೀ. ಹ್ಞೂ ಏನವ ಅಕ್ಕಿವ ಓ ಯಾವ್ದೋ ಡಬ್ಬ್ಯಾಗ ಯಾವ ಯಾವ ಹಾಕಿವಿ ಅಂತಾನೆ ಗೊತ್ತಿಲ್ರಿ. ಈಗ ಎಲ್ಲ ತೆಗೆದ್ರ
ಅಗಸಿ
ಅಗಸಿವ.
ಅದ್ರ ಬೆಲ್ಲದ.
ಇವು ರಾಗಿ ಹಿಟ್ರಿ ಇದು.
ಬಗ್ಲಗೆ
ಇವ ಉದ್ದಿನ ಬೇಳಿ ಸರಿ ಹಿಂಗ ಹಿಂಗ್ ಬಿಡು.
ಅದು ಉಂಡೆ ಕಡೆ ಮಾಡೋದು ಉಂಡೆ ಇದ್ರ.
ಇದು ಇದ್ರದ ಕೆಂಪದ.
ಹಾಂ, ಅದೇ ಉಂಡೆ ಕಡೆ.
ಇವು ರಾಜಗಿರಿ ಬೀಜ.
ಈಗ ನೋಡಿರಿ ಎಲ್ಲ ಸಾಮಾನು ಕಟ್ಟಿಡೋದೈತ್ರಿ, ಬಟ್ಟೆ ಗಂಟು ಕಟ್ಟೋದೈತಿ, ಎಲ್ಲ ಆಯ್ತಲ್ರಿ. ಆದಮೇಲೆ ಈಗ ನಾನು ನಮ್ಮ ಗೌರಿಗೆ ಮತ್ತು ಎಮ್ಮಿಕರಿಗೆ ಅದೆಲ್ಲ ತೊಗೊಂಬಂದೀನಿ ರೀ. ಈಗ ಟೈಮ ಐದೂವರೆ ಆಗ್ಯದ ರೀ. ಈಗ ಮತ್ತು ಹಾಲು ಹಿಂಡ್ಬೇಕು ರೀ. ಹಾಲು ಹಿಂಡ್ಬಿಟ್ಟು ತೊಗೊಂಡಂತಂದ್ರೆ ನಡೀತದೆ ರೀ ಮತ್ತು. ಯಾಕಂದ್ರೆ ಕತ್ಲೈತಂದ್ರೆ ದಾಮಿ ಕಡಿತಿರ್ತಾವೆ, ಹಾಲು ಹಿಂಡಿ ಕುಡ್ಸಂಗಿಲ್ಲ ರೀ ನಮ್ಮ ಗೌರಿ. ಅದ್ರ ಸಲ್ಯಾಕ ರೀ ಇಲ್ಲೇ ಕರು ಹಾಲು ಕುಡ್ಲಿಕತ್ತದ ನೋಡಿರಿ. ಫ್ರೆಂಡ್ಸ್, ನಾವು ಮನೆ ಚೇಂಜ್ ಮಾಡ್ಲಕತ್ತೀವಲ್ಲ ರೀ, ನಾವು ಇದೇ ಮನೇಲಿ ಇರೋದಾ ಅಥವಾ ಬೇರೆ ಮನೆಗೆ ಹೋಗ್ಲತ್ತೀವ, ಇದೇ ಮನೆ ಚೇಂಜ್ ಮಾಡ್ಲಕತ್ತೀವ ಅನ್ನೋದು ನಾಳೆ ವೀಡಿಯೋಸ್ನೊಳಗೆ ಕಂಪ್ಲೀಟಾಗಿ ಹೇಳ್ತೀನಿ ರೀ ನಾನು. ಹಾಂ, ಇವತ್ತಿನ ವೀಡಿಯೋಸ್ ನಾನು ಇಲ್ಲಿಗೆ ಮುಗಿಸ್ಲತ್ತೀನಿ ರೀ. ಸಂಜೆ ಮುಂದೆ ನೋಡಿರಿ ಮಿರ್ಚಿ ಬಜ್ಜಿ ಮಾಡಿದ್ದೇವೆ ರೀ. ಬಿಸಿ ಬಿಸಿ ಮಿರ್ಚಿ ಬಜ್ಜಿ ಹಾಕೊಂಡು ತಿನ್ಲಕತ್ತಿದ್ದೇವೆ ನೋಡಿರಿ ಇಲ್ಲೇ.